Hi hello welcome back to cooks kitchen recipes. ಇವತ್ತು ನಾನು ಸ್ಪೆಷಲ್ ಆಗಿ ಒಂದು pudding recipe ನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ, ಈ ರೆಸಿಪಿನ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ನ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೊದಲಿಗೆ ಇವಾಗ ನಾನಿಲ್ಲಿ ಒಂದು ಬೌಲ್ಗೆ ಒಂದು ಕಪ್ ಆಗುವಷ್ಟು ಮೈದಾ ಹುಡಿಯನ್ನು ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಒಂದು ಚಮಚ ಆಗುವಷ್ಟು ಬೇಕಿಂಗ್ ಪೌಡರ್ ಇದೆಯಲ್ಲ ಅದನ್ನು ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಬೇಕಿಂಗ್ ಸೋಡಾ, ಆನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಜಾಸ್ತಿ ಉಪ್ಪು ಹಾಕ್ಕೋಬಾರ್ದು, ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ಹಾಕಿ ಈ ಡ್ರೈ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಇದು ಮಿಕ್ಸ್ ಆಗಬೇಕು ನಮಗೆ. ಚೆನ್ನಾಗಿ ಮಿಕ್ಸ್ ಆದರೆ ನಮಗೆ ಇದರ ಸ್ಪಾಂಜ್ ಇದೆಯಲ್ಲ ಪರ್ಫೆಕ್ಟಾಗಿ ಒಳ್ಳೆ ಸ್ಪಾಂಜ್ ರೀತಿ ಬರ್ತದೆ, ಈ ಪೌಡರ್ಸ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಸಿಕ್ಕಿದರೆ. ಸೊ ಅದು ಬದಿಗಿರಲಿ. ನಂತರ ಇಲ್ಲಿ ನಾನು ಒಂದು ಬೌಲ್ಗೆ ನಾಲ್ಕು ಮೊಟ್ಟೆಯನ್ನು ತೆಗೆದುಕೊಂಡಿದ್ದೇನೆ. ಇವಾಗ ಈ ಮೊಟ್ಟೆಯನ್ನು ಈ ರೀತಿ ಬೀಟ್ ಮಾಡ್ಕೋಬೇಕು. ಅಂದರೆ ಸ್ಟಿಫ್ ಕನ್ಸಿಸ್ಟೆನ್ಸಿ ಬರುವವರೆಗೆ ನಾವು ಇದನ್ನು ಚೆನ್ನಾಗಿ ಈ ರೀತಿ ಬೀಟ್ ಮಾಡ್ಕೋಬೇಕು. ಸೊ ನೋಡಿದ್ರಲ್ಲ ಇವಾಗ ಯಾವ ಕನ್ಸಿಸ್ಟೆನ್ಸಿಗೆ ಬಂದಿದೆ ಅಂತ ಹೇಳಿ. ಈ ಕನ್ಸಿಸ್ಟೆನ್ಸಿ ಬಂದ ನಂತರ ಇದಕ್ಕೆ ನಾನು ಯಾವ ಕಪ್ಪಲ್ಲಿ ಮೈದಾ ತೆಗೆದುಕೊಂಡಿದ್ದೀನಿ ನೋಡಿ, ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆಯನ್ನು ಪೌಡರ್ ಮಾಡಿ ಈ ಥರ ಹಾಕ್ತಾ ಇದ್ದೀನಿ. ಸಕ್ಕರೆ ಪೌಡರ್ ಮಾಡುವಾಗ ಇದಕ್ಕೆ ನಾನು ಏಲಕ್ಕಿಯನ್ನು ಹಾಕಿದ್ದೆ. ಸೊ ಏಲಕ್ಕಿ ಇಲ್ಲಾಂದರೆ ವೆನಿಲಾ ಎಸೆನ್ಸ್ನ ಸಹ ಯೂಸ್ ಮಾಡ್ಕೋಬೋದು. ಸೊ ಸ್ವಲ್ಪ ಸ್ವಲ್ಪನೇ ಸಕ್ಕರೆ ಪೌಡರ್ ಇದೆಯಲ್ಲ ಅದನ್ನು ಹಾಕಿ ಈ ಥರ ನಾವು ಬೀಟ್ ಮಾಡ್ಕೋಬೇಕು. ಒಮ್ಮೆಲೆ ಹಾಕ್ಕೋಬೇಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕಿ ಇದ ಈ ಥರ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಸೊ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮತ್ತೆ ಸ್ಟಿಫ್ ಕನ್ಸಿಸ್ಟೆನ್ಸಿಯಾಗಿ ಬಂದಿದೆ ಅಂತ ಹೇಳಿ. ಇವಾಗ ನೋಡಿದ್ರಲ್ಲ, ಇವಾಗ ಏನು ಮಾಡಬೇಕಂದ್ರೆ ನಾನು ಆವಾಗ ಮಿಕ್ಸ್ ಮಾಡಿದಂತಹ ಡ್ರೈ ಇಂಗ್ರೀಡಿಯೆಂಟ್ಸ್ ಇತ್ತಲ್ಲ ಇದನ್ನು ನಾವು ಸ್ವಲ್ಪ ಸ್ವಲ್ಪನೇ ಹಾಕಿ ಇವಾಗ ಇದನ್ನು ಮತ್ತೆ ಇದನ್ನು ಬೀಟ್ ಮಾಡ್ಕೋಬೇಕು. ಇವಾಗ ನಾವು ಬೀಟ್ ಮಾಡುವಾಗ ಫಸ್ಟ್ ಸ್ಪೀಡಲ್ಲಿ ಇರಬೇಕು, ಜಾಸ್ತಿ ಸ್ಪೀಡ್ ಮಾಡಿ ಇದನ್ನು ಬೀಟ್ ಮಾಡ್ಕೋಬಾರ್ದು. ಆವಾಗ ನಮ್ಗೆ ಏನಾಗ್ತದೆ ಅಂತ ಹೇಳಿದರೆ ಸ್ಪಾಂಜ್ ಇದೆಯಲ್ಲ ಅದು ತುಂಬ ಎತ್ತರ ಹೈಟಾಗಿ ಬರೋದಿಲ್ಲ. ಸೊ ಅದ ಕಾರಣ ನಾವು ಚೆನ್ನಾಗಿ ಒಮ್ಮೆ ಪೌಡರ್ಸ್ ಹಾಕಿದ ನಂತರ ಫಸ್ಟ್ ಸ್ಪೀಡಲ್ಲಿ ಮಾತ್ರ ಇದನ್ನು ಈ ರೀತಿ ಬೀಟ್ ಮಾಡ್ಕೋಬೇಕು. ಒಂದೇ ಕಡೆ ಈ ಥರ ತಿರುಗಿಸಿ ಬೀಟ್ ಮಾಡ್ಕೋಬೇಕು, ಸ್ಪೀಡಾಗಿ ತುಂಬ ಬೀಟ್ ಮಾಡ್ಕೋಬಾರ್ದು. ನಂತರ ಗೊತ್ತಲ್ಲ, ಒಮ್ಮೆಲೆ ಹಾಕಲಿಕ್ಕೆ ಹೋಗಬೇಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಅದು ಚೆನ್ನಾಗಿ ನಮಗೆ ಮಿಕ್ಸ್ ಆಗಿ ಸಿಗಬೇಕು. ಸೊ ನೋಡಿದ್ರಲ್ಲ ಇವಾಗ ಯಾವ ಕನ್ಸಿಸ್ಟೆನ್ಸಿಗೆ ಬಂದಿದೆ ಅಂತ ಹೇಳಿ. ಇವಾಗ ನಾನದು ಸೆವೆನ್ ಇಂಚಿದು ಕೇಕ್ ಟಿನ್ ಇದೆಯಲ್ಲ ಅದಕ್ಕೆ ಈ ಥರ ಫಾಯಿಲ್ ಪೇಪರ್ನ ಹಾಕಿ ಹಾಕ್ತಾ ಇದ್ದೀನಿ. ಫಾಯಿಲ್ ಪೇಪರ್ ಅಥವಾ ಬಟರ್ ಪೇಪರ್ನ ಸಹ ಯೂಸ್ ಮಾಡ್ಕೋಬೋದು, ಆದರೆ ಫಾಯಿಲ್ ಪೇಪರ್ ಹಾಕಿದರೆ ತುಂಬಾ ಒಳ್ಳೆಯದು, ತೆಗಿಲಿಕ್ಕೆ ಸಹ ಈಸಿಯಾಗಿರ್ತದೆ. ಬಟರ್ ಪೇಪರಲ್ಲಿ ಸಹ ಈಸಿಯಾಗಿರ್ತದೆ, ಆದರೆ ಫಾಯಿಲ್ ಪೇಪರಲ್ಲಿ ತು ಅದಕ್ಕಿಂತ ಬೆಟರ್ ಅಂತಲೇ ಹೇಳ್ಬೋದು. ಸೊ ಇವಾಗ ಈ ಬ್ಯಾಟರನ್ನೆಲ್ಲ ಕಂಪ್ಲೀಟಾಗಿ ನಾನು ಹಾಕಿ ಆಯ್ತಲ್ಲ. ಸೊ ಇದು ಸೆವೆನ್ ಇಂಚಿದ್ದೇ ಬೇಕಂತ ಇಲ್ಲ, ನಾವು ಯಾವ ಟ್ರೇಯಲ್ಲಿ ಪುಡ್ಡಿಂಗ್ ಮಾಡ್ತೀವಿ ಅದಕ್ಕೆ ಅನುಸಾರವಾಗಿ ನಾವು ಇದನ್ನು ತೆಗೆದುಕೊಂಡ್ರೆ ಆಯಿತು. ಸೊ ಈ ಥರ ಇವಾಗ ಟ್ಯಾಪ್ ಮಾಡ್ಕೋಬೇಕು. ಆವಾಗ ಏರ್ ಬಬಲ್ಸ್ ಎಲ್ಲ ಇದೆಯಲ್ಲ ಅದೆಲ್ಲ ಚೆನ್ನಾಗಿ ಹೋಗ್ತದೆ, ನಮಗೆ ಪರ್ಫೆಕ್ಟಾಗಿ ಸ್ಪಾಂಜ್ ಬರ್ತದೆ. ನಂತರ ಇವಾಗ ನಾನಿಲ್ಲಿ ನೋಡಿ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಪ್ಯಾನಲ್ಲಿ ಒಂದು ಕೆಳಗಡೆ ಒಂದು ರಿಂಗ್ನ ಇಟ್ಕೊಂಡು ಅದರ ಮೇಲ್ಗಡೆಗೆ ಈ ಥರ ಕೇಕ್ನ ಟಿನ್ನ ಹಾಕಿ ಲಿಡ್ನ ಕ್ಲೋಸ್ ಮಾಡಬೇಕು. ಲಿಡ್ಡಲ್ಲಿ ಹೋಲ್ಸ್ ಇದ್ದರೆ ಅದನ್ನು ಕ್ಲೋಸ್ ಮಾಡ್ಕೋಬೇಕು. ಇದನ್ನು ಇವಾಗ ಲೋ ಫ್ಲೇಮಲ್ಲಿ ನಾವು ಒಂದು ಫೋರ್ಟಿ ಫೈವ್ ಮಿನಿಟ್ಸ್ ನಾವು ಕುಕ್ ಮಾಡ್ಕೋಬೇಕು. ಒಂದೊಂದು ಸಾರಿ ನಮಗೆ ಫೋರ್ಟಿ ಮಿನಿಟ್ಸಲ್ಲೇ ತರ್ಟಿ ಫೈವ್ ಮಿನಿಟ್ಸಲ್ಲೇ ಚೆನ್ನಾಗಿ ಬೇಕಾಗಿ ಸಿಗ್ತದೆ. ಸೊ ಇವಾಗ ನೋಡಿದ್ರಲ್ಲ, ಅರ್ಧ ಗಂಟೆ ಆದ ನಂತರ ಚೆನ್ನಾಗಿ ಈ ಥರ ಬಂದಿದೆ. ಸೊ ನಂತರ ಕಂಪ್ಲೀಟಾಗಿ ನಾನು ಟೋಟಲಾಗಿ ಫೋರ್ಟಿ ಮಿನಿಟ್ಸ್ ಆಗುವಷ್ಟು ಇದನ್ನು ನಾನು ಕುಕ್ ಮಾಡಿದ್ದೀನಿ.
ಫೋರ್ಟಿ ಮಿನಿಟ್ಸ್ ಆದ ನಂತರ ಈ ಥರ ಸ್ಟಿಕ್ನ ಸಹಾಯದಿಂದ ನೋಡಿ ಚೆಕ್ ಮಾಡ್ಕೋಬೇಕು. ಸ್ಟಿಕ್ಕಲ್ಲಿ ಅಂಟ್ಕೊಂಡಿದ್ರೆ ಇದು ಕುಕ್ ಆಗಲಿಲ್ಲ ಅಂತ ಹೇಳಿ ಅರ್ಥ. ಇವಾಗ ಸ್ಟಿಕ್ ನೋಡಿದ್ರಲ್ಲ, ಚೆನ್ನಾಗಿ ಕ್ಲೀನಾಗಿ ಬಂದಿದೆಲ್ಲ, ನಮಗೆ ಪರ್ಫೆಕ್ಟಾಗಿ ಸಿಕ್ಕಿದೆ, ಚೆನ್ನಾಗಿ ಸಹ ಇದು ಕುಕ್ ಆಗಿದೆ. ಸೊ ನಾನಿಲ್ಲಿ ಎಲ್ಲ ಕಡೆ ಆ ಥರ ಸ್ಟಿಕ್ನ ಸಹಾಯದಿಂದ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟೊಂದು ಪರ್ಫೆಕ್ಟಾಗಿ ಬಂದಿದೆ ಅಂತ ಹೇಳಿ. ಇವಾಗ ಇದು ಚೆನ್ನಾಗಿ ಕುಕ್ ಆಗಿದೆಲ್ಲ, ಇವಾಗ ಗ್ಯಾಸ್ ಫ್ಲೇಮನ್ನು ನಾವು ಆಫ್ ಮಾಡ್ಕೋಬೇಕು. ನಂತರ ಇದನ್ನು ಇದರಿಂದ ತೆಗೆದು ತಣ್ಣಗೆ ಆಗಲಿಕ್ಕೆ ನಾವು ಇಟ್ಕೋಬೇಕು. ಇವಾಗ ನೋಡಿ, ಸ್ವಲ್ಪ ತಣ್ಣಗೆ ಆದ ನಂತರ ಕಂಪ್ಲೀಟಾಗಿ ತಣ್ಣಗೆ ಆಗಲಿಲ್ಲ, ಎಷ್ಟು ಚೆನ್ನಾಗಿದು ಇದರಿಂದ ತೆಗಿಲಿಕ್ಕೆ ಸಿಗ್ತದೆ ನೋಡಿ. ಎಷ್ಟೊಂದು ಈ ಥರ ಫಾಯಿಲ್ ಪೇಪರ್ ಹಾಕಿದರೆ ನಮಗೆ ತುಂಬಾ ಈಸಿಯಾಗಿ ಇದನ್ನು ರಿಮೂವ್ ಮಾಡ್ಕೋಬೋದು. ನಂತರ ನೋಡಿ ಬದಿಯೆಲ್ಲ ಯಾವ ಥರ ಬಂದಿದೆ ಅಂತ ಹೇಳಿ ತುಂಬಾ ಸಾಫ್ಟಾಗಿ ಬಂದಿದೆ. ನಮಗಿದು ಫೈವ್ ಇಂಚ್ ಟಿನ್ನಲ್ಲೆಲ್ಲ ಮಾಡಿದರೆ, ಸಾರಿ ಸಿಕ್ಸ್ ಇಂಚ್ ಟಿನ್ನಲ್ಲೆಲ್ಲ ಮಾಡಿದರೆ ಇನ್ನೂ ತು ಕೇಕ್ ತುಂಬಾ ಹೈಟಾಗಿ ನಮಗೆ ಸಿಗ್ತದೆ. ಆದರೆ ನನಗೆ ಇಲ್ಲಿ ಕೇಕ್ ಹೈಟಾಗಿ ಬೇಡ. ಸೊ ನಾನು ಇದರಲ್ಲಿ ಪುಡ್ಡಿಂಗ್ ಮಾಡೋದಲ್ಲ, ಅದಕ್ಕೋಸ್ಕರ ಇವಾಗ ಇದನ್ನು ನನಗೆ ಎರಡು ಭಾಗವಾಗಿ ಕಟ್ ಮಾಡ್ಕೋಬೇಕು. ನಾನು ನಮ್ಮ ಟ್ರೇಯಲ್ಲಿ ಯಾವ ಥರ ಇಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ ನೋಡ್ಕೊಂಡು ಇದನ್ನು ಮಾಡ್ಕೋಬೇಕು. ಇವಾಗ ನಾನು ಇದನ್ನು ಎರಡು ಭಾಗವಾಗಿ ಕಟ್ ಮಾಡ್ತಾ ಇದ್ದೀನಿ. ಈ ಥರ ಕಟ್ ಮಾಡಿ ಇದನ್ನು ನಾವು ಯಾವ ರೀತಿ ಸರ್ವ್ ಮಾಡಲಿಕ್ಕಾಗ್ತದೆ ಆ ಥರ ಮಾಡ್ಕೋಬೇಕು. ಇವಾಗ ಇದನ್ನು ಎರಡು ಭಾಗವಾಗಿ ಈ ಥರ ನೋಡಿ ಚೆನ್ನಾಗಿ ಇದರ ಬದಿಗೆ ಈ ಥರ ಕಟ್ ಮಾಡ್ಕೋಬೇಕು. ಆವಾಗ ಒಳಗಡೆ ನೋಡಿ ಇವಾಗ ಯಾವ ಥರ ಸ್ಪಾಂಜ್ ಸಾಫ್ಟ್ ಸಾಫ್ಟಾಗಿ ಬಂದಿದೆ ಅಂತ ಹೇಳಿ ನಾನು ತೋರಿಸಿದ ಪರ್ಫೆಕ್ಟ್ ಮೆಜರ್ಮೆಂಟಲ್ಲಿ ಮಾಡಿದರೆ ಚೆನ್ನಾಗಿ ನಮಗೆ ಬರ್ತದೆ. ಸೊ ನೋಡಿ ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಅಂತ ಹೇಳಿ. ಇವಾಗ ಸ್ವಲ್ಪ ಬಿಸಿ ಇದೆ, ಇದು ತಣ್ಣಗೆ ಆದ ನಂತರ ಇವಾಗ ನಾನಿಲ್ಲಿ ನೋಡಿ ಈ ಟ್ರೇಲಿ ಮಾಡ್ತಾ ಇದ್ದೀನಲ್ಲ, ಇವಾಗ ಈ ಟ್ರೇಲಿ ಒಂದು ಸ್ಪಾಂಜನ್ನು ಈ ಥರ ಇಟ್ಕೊಂಡು ನಂತರ ಇದರಲ್ಲಿ ಈ ಪ್ಲೇಸಿಗೆ ಎಷ್ಟು ಬೇಕೋ ಅಷ್ಟು ನಾನು ಕಟ್ ಮಾಡಿ ಇದನ್ನು ಹಾಕ್ತಾ ಇದ್ದೀನಿ. ನಂತರ ಎಲ್ಲೆಲ್ಲ ಸ್ಪೇಸ್ ಇದೆ ಅಲ್ಲಿ ಸ್ವಲ್ಪ ಕಟ್ ಮಾಡಿ ಅದನ್ನು ಈ ಥರ ಜಾಯಿಂಟ್ ಮಾಡ್ತಾ ಇದ್ದೀನಿ. ನಾವು ಯಾವ ಟ್ರೇಯಲ್ಲಿ ಮಾಡ್ತಾ ಇದ್ದೀವಿ ಅದಕ್ಕೆ ಡಿಪೆಂಡಾಗಿ ನಾವು ಇದನ್ನು ಜೋಡಿಸ್ಕೋಬೇಕು. ಇವಾಗ ನೋಡಿದ್ರೆಲ್ಲ ಕಂಪ್ಲೀಟಾಗಿ ಜೋಡಿಸಿ ಆಯಿತು. ಇವಾಗ ಇದಕ್ಕೆ ಒಂದು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದಕ್ಕೆ ಹಾಕುವಂಥ ನಾವು ಹಾಲು. ಇವಾಗ ನಾನಿಲ್ಲಿ ಅರ್ಧ ಲೀಟರ್ ಆಗುವಷ್ಟು ಹಾಲಿಗೆ ರುಚಿಗೆ ತಕ್ಕಷ್ಟು ಮಿಲ್ಕ್ ಮೇಡನ್ನ ಹಾಕ್ತಾ ಇದ್ದೀನಿ. ಮಿಲ್ಕ್ ಮೇಡೇ ಹಾಕಿ ಸಕ್ ಅದರ ಬದಲು ಸಕ್ಕರೆ ಸಹ ಹಾಕ್ಬೋದು, ಆದರೆ ಚೆನ್ನಾಗಿರ್ತದೆ ಮಿಲ್ಕ್ ಮೇಡ್ ಈ ಥರ ಯೂಸ್ ಮಾಡಿದರೆ. ಈ ಥರ ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಕೋಲ್ಡ್ ಆಗಿರುವ ಹಾಲೇ ಹಾಕಿದರೆ ತುಂಬಾ ಒಳ್ಳೆಯದು, ಬಿಸಿ ಹಾಲು ಹಾಕಲಿಕ್ಕೆ ಹೋಗಬೇಡಿ. ನಂತರ ಅದು ಬದಿಗಿರಲಿ. ಅಷ್ಟರಲ್ಲಿ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ವಿಪ್ಪಿಂಗ್ ಕ್ರೀಮ್ನ ಸಹ ಬೀಟ್ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿ ನಮಗೆ ಸ್ಟಿಫ್ ಕನ್ಸಿಸ್ಟೆನ್ಸಿ ಬರುವವರೆಗೆ ಚೆನ್ನಾಗಿ ಬೀಟ್ ಆಗಬೇಕು. ಇದು ಎಲ್ರಿಗೂ ಗೊತ್ತಿರುವಂಥದ್ದೇ, ಎಷ್ಟು ಬೀಟ್ ವಿಪ್ಪಿಂಗ್ ಕ್ರೀಮ್ ಬೀಟ್ ಮಾಡುವಂಥದ್ದು. ಸೊ ನೋಡಿದ್ರಲ್ಲ, ಇವಾಗ ಈ ಕನ್ಸಿಸ್ಟೆನ್ಸಿಗೆ ಇರಬೇಕು.
ನಂತರ ಇವಾಗ ನಾವು ಅವಾಗ ಇವಾಗ ಮಿಕ್ಸ್ ಮಾಡಿದ ಹಾಲಿತ್ತಲ್ಲ, ಮಿಲ್ಕ್ ಮೇಡ್ ಮಿಕ್ಸ್ ಮಾಡಿರುವಂಥದ್ದು, ಅದನ್ನು ಡೈರೆಕ್ಟಾಗಿ ಟ್ರೇಗೆ ಈ ರೀತಿ ಹಾಕ್ಕೋಬೇಕು. ಚೆನ್ನಾಗಿ ಈ ಥರ ಹಾಕ್ಕೋಬೇಕು. ಇದರಲ್ಲಿ ನೀರಿನ ನೀರನ್ನು ಹಾಲಿಗೆ ಸೇರಿಸ್ಕೋಬೇಡಿ. ಈ ಥರ ಹಾಲಲ್ಲಿ ನಾವು ಚೆನ್ನಾಗಿದು ಹಾಲು ಕುಡಿಬೇಕು ಅಷ್ಟು. ನೋಡಿ ಎಷ್ಟೊಂದು ಸ್ಪಾಂಜ್ ಚೆನ್ನಾಗಿ ಬಂದಿದೆ ಅಂತ ಹೇಳಿದರೆ, ಚೆನ್ನಾಗಿದು ಹಾಕುವಾಗಲೇ ಚೆನ್ನಾಗಿ ಅಬ್ಸರ್ವ್ ಆಗ್ತದಲ್ಲ. ಸೊ ಇದು ಕಂಪ್ಲೀಟಾಗಿ ನಮಗೆ ಮಸ್ಟಾಗಿದು ಜಾಸ್ತಿನೇ ಹಾಕ್ಕೋಬೇಕು. ನಂತರ ನಾನು ಬೀಟ್ ಮಾಡಿದ ವಿಪ್ಪಿಂಗ್ ಕ್ರೀಮ್ ಇತ್ತಲ್ಲ, ಅದರಲ್ಲಿ ಈ ಥರ ಡಿಸೈನ್ನ ಮಾಡ್ತಾಯಿದ್ದೀನಿ. ಈ ಥರ ಬೇಡ ಅಂದರೆ ನಿಮಗೆ ಪ್ಲೈನಾಗಿ ಅದರ ಮೇಲ್ಗಡೆಗೆ ಸಹ ಹಾಕ್ಕೋಬೋದು. ಆದರೆ ನೋಡಲಿಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಮಾತ್ರ, ಟೇಸ್ಟಲ್ಲಿ ಏನು ವ್ಯತ್ಯಾಸ ಇಲ್ಲ. ವಿಪ್ಪಿಂಗ್ ಕ್ರೀಮ್ ಮೇಲ್ಗಡೆ ಯಾವ ರೀತಿ ನಮಗೆ ಬೇಕೋ ಆ ರೀತಿ ಹಾಕ್ಕೋಬೋದು. ಸೊ ನಾನು ಈ ರೀತಿ ಡಿಸೈನ್ನ ಮಾಡ್ತಾ ಇದ್ದೀನಲ್ಲ. ಮತ್ತೇನು ಗೊತ್ತಾ, ನಾವು ಇದರಲ್ಲಿ ನಮಗೆ ಚೆನ್ನಾಗಿ ಬರಬೇಕಂದ್ರೆ ನಾನು ಆವಾಗ ಹೇಳಿದ ಹಾಗೆ ಹಾಲು ಹಾಕ್ತೇವಲ್ಲ, ಆವಾಗ ನಾವು ಜಾಸ್ತಿ ಕ್ವಾಂಟಿಟಿ ಎಷ್ಟು ಹಾಲು ನಾವು ಹಾಕ್ತೇವೆ, ಅದಕ್ಕೆ ಹಾಲಿನ ಮಿಕ್ಸ್ ಹಾಕ್ತೇವೆ, ಅಷ್ಟು ನಮಗೆ ಸಾಫ್ಟ್ ಹಾಗೂ ಜ್ಯೂಸಿಯಾಗಿ ನಮಗೆ ಸಿಗ್ತದೆ. ಸೊ ನೋಡಿ, ಅದ ನಂತರ ಇವಾಗ ಈ ಥರ ನಾನು ಡಿಸೈನ್ನ ಮಾಡ್ತಾ ಇದ್ದೀನಲ್ಲ, ಇದು ಸಹ ಹಾಗೆ ಆವಾಗ ಹೇಳಿದ ಹಾಗೆ ಬೇಕಾದರೆ ಮಾಡ್ಕೋಬೋದು, ಇಲ್ಲಾಂದರೆ ಪ್ಲೈನಾಗಿ ನಾವು ಕ್ರೀಮನ್ನು ಅಪ್ಲೈ ಮಾಡ್ಕೋಬೋದು. ನೋಡಿ, ಈ ಥರ ನಾನು ಇವಾಗ ಕಂಪ್ಲೀಟಾಗಿ ಕ್ರೀಮೆಲ್ಲ ಹಾಕಿದ ನಂತರ ಇದಕ್ಕೆ ಸ್ವಲ್ಪ ಡೆಕೋರೇಷನ್ಗೆ ನಾನು ಇಲ್ಲಿ ರೋಸ್ ಪೆಟಲ್ಸ್ನ ಈ ಥರ ಹಾಕಿ ಡಿಸೈನ್ನ ಮಾಡ್ತಾ ಇದ್ದೀನಿ. ನೋಡಲಿಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಹೇಳಿ, ಲುಕ್ ಬರಲಿ ಅಂತ ಹೇಳಿ ಅಷ್ಟೇ. ಮನೆಗೆ ತುಂಬ ಮಂದಿ ಗೆಸ್ಟೆಲ್ಲ ಬರ್ತಾರಲ್ಲ, ಸೊ ಅವರಿಗೆ ಸರ್ವ್ ಮಾಡಲಿಕ್ಕಂತ ಹೇಳಿ ಆ್ಯನಿವರ್ಸರಿ ಸ್ಪೆಷಲ್ ಆಗಿ, ಸೊ ಹಾಗಾಗಿ ಈ ಥರ ಡೆಕೋರೇಷನ್ನ ಮಾಡ್ತಾ ಇದ್ದೀನಿ ಇದಕ್ಕೆ ನಾನು. ನೋಡಿದ್ರಲ್ಲ, ಈ ಥರ ಇದು ಬೇಕಂತ ಇಲ್ಲ, ಇದರ ಬದಲು ನಮಗೆ ಡ್ರೈ ಫ್ರೂಟ್ಸ್ನ ಹಾಕ್ಕೋಬೋದು. ಅದರಲ್ಲಿ ಸಹ ಪಿಸ್ತಾ ಬಾದಾಮ್ ಎಲ್ಲ ಇದ್ದರೆ ಅದರಲ್ಲಿ ಸಹ ನಮಗೆ ಬೇಕಾಗುವ ಹಾಗೆ ಡೆಕೋರೇಷನ್ನ ಮಾಡ್ಕೋಬೋದು. ಈ ಥರ ಹಾಕಿದ ನಂತರ ನಾವು ಇದನ್ನು ಒಂದು ತ್ರೀ ಹಾರ್ಟ್ಸ್ ಆದರೂ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಕಂಪ್ಲೀಟಾಗಿ ನಮಗೆ ಕೋಲ್ಡ್ ಆಗಬೇಕು. ತುಂಬ ಜಾಸ್ತಿ ಕೋಲ್ಡ್ ಆದರೆ ತುಂಬಾ ಚೆನ್ನಾಗಿರ್ತದೆ. ಒಂದು ತ್ರೀ ಹಾರ್ಟ್ಸ್ ಆದರೂ ನಾವು ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೇಕು. ಸೊ ತ್ರೀ ಹಾರ್ಟ್ಸ್ ಆದ ನಂತರ ನಮಗೆ ತುಂಬಾ ಚೆನ್ನಾಗಿರ್ತದೆ, ಟೇಸ್ಟ್ ಅಂತೂ ಸೂಪರ್ ಆಗಿರ್ತದೆ. ಮಸ್ಟ್ ಟ್ರೈ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಖಂಡಿತವಾಗ್ಲೂ ಈ ರೆಸಿಪಿನ ನೀವು ಟ್ರೈ ಮಾಡಿ ನೋಡಿ ಹೇಗಿತ್ತಂತ ಹೇಳಿ ನಿಮ್ಮ ಅಭಿಪ್ರಾಯವನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಅದರಿಂದ ನಿಮಗೆ ನಾನು ಹಾಕಿದ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಬೇಗನೆ ಬಂದು ತಲುಪ್ಬೋದು.